ಹಾಯ್ ಎಲ್ಲರೂ ಹೇಗಿದ್ದೀರಾ? ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಪಾಪ್ಲೆಟ್ ಮೀನು ಅಂದರೆ ಕುರ್ಚಿ ಅಂತ ಹೇಳ್ತಾರೆ ಪಾಪ್ಲೆಟ್ ಮೀನು. ಪಾಪ್ಲೆಟ್ ಮೀನಿನ ಮಸಾಲೆ, ಗ್ರೀನ್ ಮಸಾಲೆ ಮಾಡಿ ಅದನ್ನು ಫ್ರೈ ಮಾಡುವ, ತುಂಬ ಟೇಸ್ಟ್. ಅದಕ್ಕಿಂತ ಮೊದಲು ಯಾರೆಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಚಾನಲನ್ನು ವಿಸಿಟ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡುವ ನಾವು. ಈಗ ನಾನೊಂದು 1 kg ಮೀನನ್ನು ತಗೊಂಡಿದ್ದೇನೆ. ಸೊ ನಾನು ಈ 1 kg ಮೀನನ್ನು ಮಾಡೋದಿಲ್ಲ, ಇದರಲ್ಲಿ ನಾನು 4 ಮೀನನ್ನು ಅಷ್ಟೇ, ಒಂದು 8 ಮೀನನ್ನು ನಾನು ಕಟ್ ಮಾಡಿ ಇದು ರೆಡಿ ಮಾಡ್ತೇನೆ. ಮತ್ತು ಬಾಕಿದ್ದನ್ನೆಲ್ಲ ನಾನು ಸ್ಟೋರ್ ಮಾಡಿರ್ತೇನೆ. ಈಗ ನಾನು ನೋಡಿ, ಈಗ ಹೇಗೆ ಮಾಡೋದು ನಿಮ್ಗೆ ತೋರಿಸ್ತೇನೆ. ಈಗ ನಾನು ಅದನ್ನೆಲ್ಲ ವಾಶ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ತಂದೆ. ಈಗ ಅದಕ್ಕೆ ಕಟ್ಸ್ ಎಲ್ಲ ಹಾಕಿ ಎಲ್ಲ ಆಯಿತು ಮೀನಿಗೆ. ಈಗ ನಾನು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಮತ್ತೊಂದು ದೊಡ್ಡ ತುಂಡಷ್ಟು ಶುಂಠಿ, ಮತ್ತೊಂದು 7-8 ಎಸಲು ಬೆಳ್ಳುಳ್ಳಿ, ಮತ್ತೊಂದು 4 ದೊಡ್ಡದು ಕಾಯಿ ಮೆಣಸು, ಮತ್ತೊಂದು 1 ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಮತ್ತೊಂದು ಕಾಲು ಸ್ಪೂನ್ನಷ್ಟು ಜೀರಿಗೆ ಇಷ್ಟು. ಇದಕ್ಕೆ ಸ್ವಲ್ಪ ಲಿಂಬೆ ಹುಳಿ ಹಾಕಬೇಕು. ಈಗ ಲಿಂಬೆ ಹುಳಿಯನ್ನು ಹಾಕಿ ಹಿಂಡಬೇಕು. ಯಾಕಂದರೆ ಹುಳಿ ನಮಗೆ ಹುಳಿಗೆ ಹುಳಿ ಎಲ್ಲ ಬ್ಯಾಲೆನ್ಸ್ ಆಗ್ತದೆ, ಅದಕ್ಕೋಸ್ಕರ ಇಷ್ಟು ಐಟಮ್ ಹಾಕಿ ನಾವು ಇದನ್ನೆಲ್ಲ ಗ್ರೈಂಡ್ ಮಾಡಬೇಕು. ಅದರ ಬೀಜ ಬೀಳದಾಗೆ ನೋಡಿಕೊಳ್ಬೇಕು, ಇಲ್ಲದ್ರೆ ಅದು ಕಹಿ ಬರ್ತದೆ. ಈಗ ಅದಕ್ಕೊಂದು ಅರ್ಧ ಕಾಲು ಗ್ಲಾಸ್ನಷ್ಟು ನೀರನ್ನು ಹಾಕುವ. ಕಾಲು ಗ್ಲಾಸ್ನಷ್ಟು ನೀರನ್ನು ಹಾಕಿ ಈಗ ಅದನ್ನು ಗ್ರೈಂಡ್ ಮಾಡುವ. ನೋಡಿ, ಚೆಂದ ಗ್ರೈಂಡ್ ಆಯಿತು, ನಮ್ಮದು ಗ್ರೀನ್ ಮಸಾಲ ರೆಡಿ ಆಯಿತು ನೋಡಿ. ಈಗ ಅದನ್ನು ನಾವು ಮೀನಿಗೆಲ್ಲ ನಾವು ಅದನ್ನು ಇದು ಈ ಪೇಸ್ಟನ್ನು ನಾವೀಗ ಅದಕ್ಕೆಲ್ಲ ಹಾಕುವ ಮೀನಿಗೆ. ಉಪ್ಪು ಈಗ ಸ್ವಲ್ಪ ಅರಸಿನ ಹಾಕಬೇಕು, ಮತ್ತು ಸ್ವಲ್ಪ ಉಪ್ಪು ಹಾಕಬೇಕು. ನಿಮಗೆ ಬೇಕಾದಷ್ಟು ನೋಡಿ ಹಾಕಿ ಉಪ್ಪು ಮತ್ತು ಅರಸಿನ. ಈಗ ನೋಡಿ, ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡುವ. ಅರಸಿನ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿ ಈಗ ಆದ ನಂತರ ನಾವು ಮೀನನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡುವ ಎರಡನ್ನು ಸಹ. ಈಗ ನೋಡಿ, ಇದು ಸಹ ಅರಸಿನ ಸಹ ಚೆಂದ ಮಿಕ್ಸ್ ಆಗಬೇಕು. ನಾವು ಇಲ್ಲದ್ರೆ ಗ್ರೈಂಡ್ ಮಾಡುವಾಗಲೇ ಹಾಕ್ಬೋದು, ನಮಗೆ ಸ್ವಲ್ಪ ಅದು ನನಗೆ ಮರೆತೋಯಿತು. ಈಗ ನಾನು ಅದ ನಂತರ ನಾನು ಅದಕ್ಕೆ ಹಾಕ್ತಾ ಇದ್ದೇನೆ. ಈಗ ನೋಡಿ, ಈಗ ಮೀನನ್ನು ಅದರ ಕಟ್ಸ್ಗೆಲ್ಲ ಚೆಂದ ನಾವು ಅದನ್ನು ತುಂಬಿಸಬೇಕು ಒಳಗೆಲ್ಲ, ಇಲ್ಲದ್ರೆ ಅದು ಮಸಾಲೆ ಎಲ್ಲ ಹಿಡಿಯುವುದಿಲ್ಲಲ್ಲ, ಅದಕ್ಕೋಸ್ಕರ. ಈಗ ತುಂಬ ಚೆಂದ ಆಗ್ತದೆ, ಟೇಸ್ಟ್ ಆಗ್ತದೆ. ಒಂದು ಇದು ಈ ಮೀನೆಲ್ಲ ಮಸಾಲೆ ಎಲ್ಲ ಹಾಕಿ ಆದ ನಂತರ ನಾವು ಅದನ್ನು 1 ಗಂಟೆ ತನಕ ನಾವು ಅದನ್ನು ಫ್ರಿಜ್ಜಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಟ್ಟರೂ ಒಂದು 10 ನಿಮಿಷ ಸಾಕು, ಸ್ವಲ್ಪ ಕೆಳಗಿಟ್ಟರೆ ಒಂದು ಅರ್ಧ ಗಂಟೆ ಇಡಬೇಕು. ಚೆಂದ ಅದು ಸ್ವಲ್ಪ ಅದಕ್ಕೆ ಹಿಡಿದಿರ್ತದೆ ಮಸಾಲೆ ಎಲ್ಲ, ಹುಳಿ ಖಾರ ಉಪ್ಪು ಎಲ್ಲ. ಮತ್ತು ನೀವು ಅದನ್ನು ಈಗ ಉಂಟಲ್ಲ, ಈಗೆಲ್ಲವನ್ನು ಮಿಕ್ಸ್ ಮಾಡಿ ಚೆಂದ ಮಾಡಿ ಇಡಬೇಕು. ಯಾಕಂದರೆ ಸ್ವಲ್ಪ ಅದು ಎಳೀಲಿ, ಆದ ನಂತರ ನಾವು ಅದನ್ನು ಫ್ರೈ ಮಾಡುವ. ತುಂಬ ಟೇಸ್ಟಿ ಆಗ್ತದೆ. ಯಾರೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ. ಮತ್ತು ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಹೇಗೆ ಬಂದಿದೆ ಅಂತ ಸಹ ನನಗೆ ಅದನ್ನು ಸಹ ಕಮೆಂಟ್ ಮಾಡಿ. ಈಗ ನೋಡಿ, ಈಗ ಚೆಂದ ಮಾಡಿ ಪೇಸ್ಟೆಲ್ಲ ಇದು ಅದಕ್ಕೆಲ್ಲ ಮೀನಿಗೆಲ್ಲ ಅಂಟಿಸಿ ಆಯಿತು. ಈಗ ಅದನ್ನು ತೆಗೆದು ನಾವು ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಇಡುವ. ಈಗ ನೋಡಿ, ಈಗ ಈ ಸೈಡಲ್ಲಿ ಎಣ್ಣೆ ಸಹ ಕಾಯ್ತಾ ಬಂತು. ಈಗ ನಾವು ಎಣ್ಣೆಯಲ್ಲಿ ಒಂದೊಂದೇ ಬಿಡುವ ಮೀನನ್ನು.
ನೋಡಿ, ಸ್ವಲ್ಪ ಎಣ್ಣೆ ಹಾಕುವ, ತುಂಬ ಎಣ್ಣೆ ಹಾಕುವುದು ಬೇಡ. ಈಗ ನಾನು ಜಸ್ಟ್ 3 ಮೀನನ್ನು ಮಾತ್ರ ನಾನು ಕಾಯಿಸ್ತಾ ಇದ್ದೇನೆ ಸದ್ಯಕ್ಕೆ. ಮತ್ತು 3ನ್ನು ಮತ್ತೆ ರಾತ್ರಿ ಕಾಯಿಸುವಂತ. ಈಗ ನಿಮಗೆ ನಾವು 3 ಮೀನನ್ನು ಕಾಯಿಸುವುದನ್ನು ನಿಮಗೆ ನಾನು ತೋರಿಸ್ತೇನೆ. ಮಸಾಲೆ ಇಲ್ಲದ್ರೆ ಅದನ್ನು ಮೇಲಿಗೆ ಅದಕ್ಕೆ ಸ್ವಲ್ಪ ಅಂಟಿಸಿದರೆ ಆಯಿತು ಮಸಾಲೆಯನ್ನು. ತುಂಬ ಟೇಸ್ಟಿ ಆಗ್ತದೆ ಗ್ರೀನ್ ಮಸಾಲೆ. ಯಾವಾಗಲೂ ನಾವು ಕೆಂಪು ಮಸಾಲೆ ಮಾಡೋದಲ್ಲ, ಇವತ್ತೊಂದು ಗ್ರೀನ್ ಮಸಾಲೆ ಮಾಡಿ ನಾವು ಮೀನನ್ನು ಮಾಡುವ. ತುಂಬ ಎಂಥ ಟೇಸ್ಟ್. ನೀವು ಸಹ ಹೀಗೆ ಟ್ರೈ ಮಾಡಿ ಆಯಿತಾ, ಹೇಗೆ ಬಂದಿದೆ ಅಂತ ನನಗೆ ಹೇಳಿ. ಮತ್ತು ನೋಡಿ, ಈ ಮೀನಲ್ಲಿ ನಾವು ಇದನ್ನು ಮಸಾಲೆ ಸಹ ಮಾಡ್ಬೋದು, ಹೀಗೆ ಪುಳಿ ಮುಂಚಿ ಸಹ ಮಾಡ್ಬೋದು. ಇದನ್ನು ನಾವಿವತ್ತು ಗ್ರೀನ್ ಮಸಾಲೆ ಮಾಡಿ ಫ್ರೈ ಮಾಡ್ತಾ ಇದ್ದೇವೆ. ಸೊ ಈಗ ಸ್ವಲ್ಪ ಅದೊಂದು 5 ನಿಮಿಷ ಬೇಯಲಿ, ಅದ ನಂತರ ನಾವು ಅದನ್ನು ಮಗುಚಿ ಹಾಕುವ. ಮತ್ತು ಮಸಾಲೆ ಎಲ್ಲ ಹೋಗಿದ್ರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನಿಮಗೆ ಮಸಾಲೆ ಹಾಕ್ಬೋದು, ಯಾಕಂದರೆ ಅದು ಮೀನಲ್ಲಿ ಕೆಲವು ಅಂಟುವುದಿಲ್ಲಲ್ಲ, ಅದಕ್ಕೋಸ್ಕರ. ಈಗ ಸ್ವಲ್ಪ ಕಾಯಲಿ ಮೀನು, ಆದ ನಂತರ ನಾವು ಅದನ್ನು ಮಗುಚಿ ಹಾಕುವ. ಈಗ ನೋಡಿ, ಅದನ್ನು ಸ್ವಲ್ಪ ನಾವು ಮಗುಚಿ ಹಾಕುವ ಮೀನನ್ನು. ನೋಡಿ, ತುಂಬ ಟೇಸ್ಟ್ ಆಗ್ತದೆ. ನಾವು ಎಣ್ಣೆಯನ್ನೆಲ್ಲ ಹರಡಿಸಬೇಕು, ಇಲ್ಲದ್ರೆ ಅದು ಒಂದೇ ಸೈಡಿಗೆ ಎಣ್ಣೆ ಇರ್ತದಲ್ಲ, ಅದಕ್ಕೋಸ್ಕರ. ಇಲ್ಲದ್ರಲ್ಲಿ ತಲೆ ಹಿಡಿಯೋ ಚಾನ್ಸ್ ಬರ್ತದೆ ಮೀನು. ಅದಕ್ಕೆ ಎಲ್ಲವನ್ನು ಅದನ್ನು ಎಣ್ಣೆಯನ್ನು ಸ್ವಲ್ಪ ಆಚೆ ಈಚೆ ಎಲ್ಲ ನಾವು ಸ್ಪ್ರೆಡ್ ಮಾಡಬೇಕು. ನೋಡಿ, ಎರಡು ಕಡೆ ಸಹ ಮೀನು ಬೆಂತ ಬಂತು. ಈಗ ನೀವು ಸರ್ವ್ ಮಾಡ್ಬೋದು. ಈಗ ತೆಗಿಬೋದು ನಾವು ಈ ಮೀನನ್ನು. ನೋಡಿ, ಬೇಕಾದರೆ ಮಗುಚಿ ಹಾಕ್ಬೋದು ಇನ್ನೊಮ್ಮೆ ಸಹ, ನಿಮಗೆ ಸ್ವಲ್ಪ ರೋಸ್ಟ್ ಬೇಕಾದರೆ ಮಸಾಲೆ. ನೋಡಿ, ಪಾಪ್ಲೆಟ್ ಮೀನಿನ ಗ್ರೀನ್ ಮಸಾಲ ರೆಡಿ ಆಯಿತು. ಸೊ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ. ನೋಡಿ, ಈಗ ಮೀನು ರೆಡಿ ಆಯಿತು, ಸರ್ವ್ ಮಾಡುವ ನಾವು. ಹೇಗೆ ಬಂದಿದೆ ಅಂತ ನಾನು ನಿಮಗೆ ಹೇಳ್ತೇನೆ. ನೋಡಿ, ಅದಕ್ಕೆ ಈ ಹುಳಿ ಮತ್ತು ಈರುಳ್ಳಿಯ ಪೀಸನ್ನೆಲ್ಲ ಹಾಕಿಟ್ಟಿದ್ದೇನೆ. ಅದು ಸಹ ತುಂಬ ಟೇಸ್ಟ್ ಆಗ್ತದೆ ಅಂತ ತಿನ್ನುವಾಗ. ಈಗ ಚಂದ ಊಟ ಸಹ ನಮಗೆ ಚಂದ ಮಾಡ್ಬೋದು. ಸೊ ನಿಮಗೆ ಸಹ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ಸೊ ಇಲ್ಲಿಗೆ ನಾನು ಈ ರೆಸಿಪಿಯನ್ನು ಎಂಡ್ ಮಾಡ್ತೇನೆ. Okay, take care, bye.